ಎಲ್ರಿಗೂ ನಮಸ್ಕಾರ, ಮತ್ತೊಂದು ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾವೆಲ್ಲಿದ್ದೀವಿ ಅಂತಂದರೆ ಮಾಕ್ಲಿದುರ್ಗದ ಬೆಟ್ಟದ ಪಕ್ಕ ಇರುವ ಫ್ರೆಂಡ್ಸ್ ವಾಸು ಅವರ ಫಾರ್ಮ್ ಹೌಸಲ್ಲಿದ್ದೀವಿ. ಎಂಥ ಅದ್ಭುತವಾದ ವಾತಾವರಣದಲ್ಲಿ ಒಳ್ಳೆ ಮನೆ ಕಟ್ಟಿದ್ದಾರೆ ನೋಡಿ. ಒಂದೊಳ್ಳೆ ನೇಚರ್ ಮಧ್ಯ ನೇಚರಲ್ಲಿ ಸಿಗೋ ಪ್ರಾಡಕ್ಟ್ನ ಯೂಸ್ ಮಾಡ್ಕೊಂಡು ಕಟ್ಟಿದ್ದಾರೆ. ಬಿದಿರಾಗಿರ್ಬೋದು, ಈ ಹುಲ್ಲಾಗಿರ್ಬೋದು, ಎಲ್ಲ ಪ್ರಕೃತಿಯಲ್ಲಿ ಸಿಗುವಂಥದ್ದೇ. ಬ್ಯಾಕ್ಗ್ರೌಂಡಲ್ಲಿ ಯಾವುದೇ ಥರ ಮ್ಯೂಸಿಕ್ ಬೇಡ ಅನ್ಕೋತೀನಿ, ಯಾಕಂದರೆ ಪಕ್ಷಿಗಳ ಚಿಲಿಪಿಲಿನ ಸಖತ್ತಾಗಿದೆ ಕೇಳೋಕ್ಕೆ. ಇವಾಗಿನ ಬೆಳವಣಿಗೆಗೆ, ಈಗಿನ ಪರಿಸ್ಥಿತಿಗೆ ಬೆಂಗಳೂರಲ್ಲಂತೂ ಖಂಡಿತ ಈ ಸೌಂಡ್ ಸಿಗೋಕ್ಕೆ ಸಾಧ್ಯನೇ ಇಲ್ಲ. ನೀವು ಏನಾದರೂ ಈ ಥರ ವಾತಾವರಣ ಬೇಕು ಅಂತಂದರೆ ಬೆಂಗಳೂರಿನ ಒಂದು 30-40 ಕಿಲೋಮೀಟರ್ ಆಚೆ ಬರಬೇಕಾಗತ್ತೆ. ಕೃಷಿ ಟೆಂಪಲ್ ಆಫ್ ಆಯಿಲ್ಸ್. ಇಲ್ಲಿ ನಿಮಗೆ ಎಲ್ಲಾ ತರಹದ ಎಣ್ಣೆಗಳು ಸಿಗುತ್ತೆ. ಎಣ್ಣೆ ತೆಗಿಲಿಕ್ಕೆ ಬಳಸುವಂತ ಎಲ್ಲಾ ಪದಾರ್ಥಗಳು ಎಲ್ಲ ಸಾವಯವ ಕೃಷಿ ಮಾಡಿ ಬೆಳೆದಿರೋದು. ಎಣ್ಣೆ ತೆಗೆಯುವ ಸ್ಥಳ ಮತ್ತೆ ಗಾಣ ಕೂಡ ನೋಡಬಹುದು ನೀವು, ಸ್ವಚ್ಛವಾಗಿ ನೀಟಾಗಿದೆ. ಮಿಷಿನ್ ಗಾಣಕ್ಕೂ ಎತ್ತಿನ ಗಾಣಕ್ಕೂ ಏನ್ ಡಿಫ್ರೆನ್ಸ್ ಅಂತಂದ್ರೆ, ಮಿಷಿನ್ ಗಾಣದಲ್ಲಿ ನಿಮಗೆ ಆಲ್ಮೋಸ್ಟ್ 90-95% ಹಿಂಡ್ಕೊಂಡಿರುತ್ತೆ, ಹಿಂಡಿಲಿ ಏನು ಉಳಿದಿರಲ್ಲ ಆಯಿಲ್ ಅಂಶ. ಮಿಷಿನ್ ಗಾಣದಲ್ಲಿ ನಿಮಗೆ ಎಣ್ಣೆ ತಿರುಗುವ ಸ್ಪೀಡ್ ಕೂಡ ಜಾಸ್ತಿ, ಹಾಗೆ ಆಯಿಲ್ ಸ್ವಲ್ಪ ಹೀಟ್ ಆಗಿರುತ್ತೆ. ಎತ್ತಿನ ಗಾಣದಲ್ಲಿ ನೋಡಬಹುದು ನೀವು, ಸ್ಲೋ ರೊಟೇಷನ್ ಆಗುತ್ತೆ, ಹೀಟ್ ಜನರೇಟ್ ಆಗಲ್ಲ. ಇಲ್ಲಿ 70 to 80% ಅಷ್ಟೇ ಆಯಿಲ್ ಎಕ್ಸ್ಟ್ರಾಕ್ಟ್ ಆಗುತ್ತೆ, ಮಿಕ್ಕಿದ ಕೊಲೆಸ್ಟ್ರಾಲ್ ಅಂಶ ಎಲ್ಲ ಹಿಂಡಿಲೆ ಉಳ್ಕೊಳ್ಳುತ್ತೆ. ಇದೇ ಪರಿಶುದ್ಧವಾದ ಬಳಸಬಹುದಾದ ಎಣ್ಣೆ. ಇಲ್ಲಿ ಕಾಣುತ್ತಿರುವ ಎಲ್ಲಾ ತರ ಆಯಿಲ್ಗಳು ಕೃಷಿ ಟೆಂಪಲ್ ಆಫ್ ಆಯಿಲ್ಸ್ ಇಲ್ಲಿ ದೊರೆಯುತ್ತವೆ. ಹಾಗೆ ಇವರದು ಗಾಯತ್ರಿ ಮೆಸ್ ಅನ್ನುವ ಹೋಟ್ಲ್ ಕೂಡ ಇದೆ. ಅಲ್ಲೇ ನಿಮಗೆ ಎತ್ತಿನ ಗಾಣದ ಎಣ್ಣೆಗಳು ದೊರೆಯುವಂತದ್ದು. ಗಾಯತ್ರಿ ಮೆಸ್ ಅಲ್ಲಿ ಗಾಣದ ಎಣ್ಣೆಯನ್ನು ಬಳಸಿ ಸೌದೆ ಒಲೆಯಲ್ಲಿ ತಯಾರಾಗುವಂತ ಪಕ್ಕಾ ಮನೆ ಊಟ. ಇದರ ಲೊಕೇಶನ್ ಬಂದು Matikere cross, Hirisave hobli, Bengaluru Hassan highway. Towards Bengaluru ಹೋಗೋ ರೋಡಲ್ಲಿ ನಿಮಗೆ ಹೋಟೆಲ್ ಮತ್ತೆ ಎತ್ತಿನ ಗಾಣದ ಫ್ಯಾಕ್ಟರಿ ಸಿಗೋದು. ರೀಸೆಂಟ್ ಆಗಿ ಪಾಂಡವಪುರ MLA ಆದ ದರ್ಶನ್ ಪುಟ್ಟಣ್ಣ ಕೂಡ ವಿಸಿಟ್ ಮಾಡಿ ಖುಷಿ ಪಟ್ಟು ಅವ್ರ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಸರ್ ನಮಸ್ತೆ.
ಹ್ಞೂ ನಮಸ್ಕಾರ. ಬೇಡ ಬಾಯ್ ಸಮಾಚಾರ.
ಈಗ ಫಿಲಮ್ ಎಲ್ಲ ಮಾಡಿದ್ರಿ, ಎಲ್ಲ ಆಯಿತು, ಒಂದು ಕಡೆಯಿಂದ ಆರಾಮಾಗಿ ಫಾರ್ಮ್ ಹೌಸಲ್ಲಿ ಬಂದು ಸೆಟ್ಲ್ ಆಗಿದ್ದೀರಾ.
ಹ್ಞೂ
ಹೆಂಗೆ ಸರ್ ಇದು, ಯಾವಾಗಿಂದ ಫಾರ್ಮ್ ಹೌಸಿಗೆ ಬಂದ್ರಿ ಸರ್ ನೀವು?
ಏನು ಹೊಸ್ದಾಗಿ ನೋಡ್ತಾ ಇದ್ದೀವಿ, 2 ವರ್ಷ, 2 ವರ್ಷದಿಂದ ಯೂಟ್ಯೂಬಲ್ಲೆಲ್ಲ ಓಡಾಡ.
ನಾವು ಬಂದಿಲ್ಲ ಸರ್, ನಾವು ಫಾರ್ಮ್ ನಿಮ್ಮದು ವೀಡಿಯೋಸ್ ಎಲ್ಲ ನಾವು ಇದು ನೋಡ್ತಾ ಇದ್ರಿ.
ಹಾಂ ಹ್ಞೂ
ನೀವು ಭತ್ತ ಬೆಳೆಯೋದು, ಇದು ಬೆಳೆಯೋದೆಲ್ಲ, ಕಬ್ಬೆಲ್ಲ ಹಾಕಿದಿರಾ, ಇದು ಹಾಕಿದಿರಾ ಕಬ್ಬು. ಇದು ಎಷ್ಟನೇ ಬೆಳೆ ಸರ್ ಕಬ್ಬು?
ಕಬ್ಬಿದು ಇದು ಎರಡನೇದು.
ಎರಡನೇ ಕುಳೆ.
ಹಾಂ, ಒಂದು ಬೆಳೆ ಆಯಿತು, ಎರಡನೇದು.
ಅದೇ ಆರ್ಗ್ಯಾನಿಕ್ ಬೆಲ್ಲ ಮಾಡಬೇಕು ಅಂತಿರಲ್ಲ ಸರ್, ಹೆಂಗೆ?
ಹೌದೌದು, ಆರ್ಗಾನಿಕ್ ಬೆಲ್ಲ ಮಾಡ್ತೀನಿ, ನಾನೇ ಮಾಡ್ತೀನಿ. ಈ ವರ್ಷ ಎಲ್ಲರಿಗೂ ನಾನು ಬೆಲ್ಲ ಕೊಡ್ತೀನಿ, ಮಾಡಿಬಿಟ್ಟು ನಾನೇ ಬೆಲ್ಲ ಕೊಡ್ತೀನಿ, ಸೇಲ್ ಮಾಡ್ತೀನಿ ಈ ಸಲ.
ಹ್ಞೂ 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 ಹೆಂಗೆ ಸರ್ ಕೆಜಿ? 100 ರೂಪಾಯಿನಾ
ಕೆಜಿ 100, 105, 110 ರೂಪಾಯಿ ಪ್ಯಾಕಿಂಗ್ ಎಲ್ಲ.
ಹಾಗೆ ಎಷ್ಟು?
ಆ ಥರ ಜಾಸ್ತಿ ತಗೊಂಡ್ರೆ ಸ್ವಲ್ಪ ಕಡಿಮೆ.
ಓಕೆ ಸರ್, ಬನ್ನಿ ನಿಮ್ಮ ಫಾರ್ಮ್ ವಿಸಿಟ್ ಒಂದು ಸತಿ ತೋರಿಸಿ, ಫಾರ್ಮ್ ಟೂರ್ನ, ಮನೆ
ಹಾಗೆ ಎಲ್ಲ ನೋಡ್ಬಿಟ್ಟವ್ರೆ, ಏನು ನೋಡ್ತೀವಿ ಎಲ್ಲ ನಿಮ್ಮ ಚಾನಲ್ ಎಲ್ಲ ಎಲ್ಲ ಫ್ರೆಂಡ್ಸ್ ವಾಸು ಅಂದರೆ ಗುಡಿಸಲು ಮನೆ ಎಲ್ಲರಿಗೂ ಗೊತ್ತು.
ನಮ್ಮ ಚಾನಲ್ಗೆ ಒಂದು ಸತಿ ತೋರಿಸಿ ಸರ್.
ಹಾಂ
ಈಗೆಲ್ಲ ಸರ್, ಈಗ ನಿಮ್ಮ ಹಿಂದೆನೋ ಒಬ್ರು ಕಟ್ಟಿದ್ದಾರೆ, ಯಾರೋ ಬಿಸ್ನೆಸ್ ಮ್ಯಾನ್ ಜೋರಾಗೆ ಒಳ್ಳೆ ಬಂಗ್ಲೋ ಬೆಂಗಳೂರು ಕಟ್ಟದಂಗೆ ಕಟ್ಟಿದ್ದಾರೆ.
ಹಾಂ ಅದೇ ಹೌದು.
ನಿಮ್ಗೆ ಯಾವ ಥರ ಐಡಿಯಾ ಬಂತು ಸರ್ ಈ ಥರ ಕಟ್ಟಬೇಕು ಅಂತ?
ಕಾಸಿಲ್ಲದೆ ಇದ್ದರೆ ಎಲ್ಲ ಐಡಿಯಾ ಬರುತ್ತೆ, ಕಾಸಿದ್ದರೆ ಬೇರೆ ಥರ ಐಡಿಯಾ ಬರುತ್ತೆ. ಪರಿಸ್ಥಿತಿ ತಕ್ಕಂಗೆ ಐಡಿಯಾ ಬಂದಾಗ ದುಡ್ಡಿಲ್ಲ ಹೆಂಗೆ ಕಟ್ಟೋದು, ಗುಡಿಸ್ಲಾಗ ಸ್ವಲ್ಪ ಸಿಂಪಲ್ಲಾಗಿ ಹೆಂಗೆ ಕಟ್ಕೋಬೇಕು, ನ್ಯಾಚುರಲಾಗಿ ನೇಚರಲ್ಲಿ ಹೆಂಗೆ ಕಟ್ಕೋಬೇಕು ಅಂತ ಹೇಳ್ಬಿಟ್ಟು ಅದನ್ನು.
ಕೊರೋನಾ ಟೈಮಲ್ಲಿ ಕಟ್ಟಿದ್ರಿ ಅಂತ ಹೇಳಿದ್ರೆ ನಿಮ್ಮ ಲೊಕೇಶನ್ ಹಂಗೆ ಇದೆ ಸರ್.
ಹಾಂ
ನೋಡಿ, ಪ್ರಾಣಿ ಪಕ್ಷಿ ಎಲ್ಲ ಎಷ್ಟು ಚೆನ್ನಾಗಿ ಸೌಂಡ್ ಮಾಡುತ್ತೆ.
ಹ್ಞೂ
ಬೆಟ್ಟದ ಪಕ್ಕ ಆರಾಮಾಗಿ ತಣ್ಣ ವಾತಾವರಣದಲ್ಲಿ, ಬೆಂಗಳೂರು ಹತ್ತಿರವಾದರೂ ಚೆನ್ನಾಗಿದೆ, ಊರಿಗೆ ಹತ್ತಿರವಾಗಿ.
ಹೌದು ಹೌದು ಹ್ಞೂ ಹಾಂ ಏನು ಸಮಾಚಾರ?
ಸರ್, ನೀವೇ ಡಿಸೈನ್ ಮಾಡ್ಕೊಂಡ್ರೆ ಇದೆಲ್ಲ ಕಟ್ಬೇಕಾರೆ?
ಹೌದು ಹೌದು, ನಂದೇ ಪ್ಲಾನಿಂಗು, ನಂದೇ ಡಿಸೈನ್.
ಎಲ್ಲಿ ಕರ್ಕೊಂಬಂದೆ ಸರ್ ಲೇಬರ್ನ? ನಮಗೆಲ್ಲ ಈಗ ಮಾಮೂಲಿ ಮನೆ ಕಟ್ಟೋಕ್ಕೆ ಲೇಬರ್ಗಳು ಸಿಗೋಲ್ಲ ಈಗ.
ಹಾಂ
ನೀವು ಹೆಂಗೆ ಕರ್ಕೊಂಬಂದು ಕಟ್ಸಿರಿ ಸರ್ ಇದನ್ನೆಲ್ಲ?
ಇದನ್ನು ಮಾಡೋರು ಬೇರೆ ಇದ್ದಾರೆ. ಹಾಂ ಹಾಂ ವರ್ಕ್ ಮಾಡೋರು ಇದ್ದಾರೆ, ಅವ್ರು ಬಂದು ಮಾಡ್ಕೊಟ್ಬಿಟ್ಟು ಹೋಗ್ತಾರೆ.
ಬ್ಯಾಂಬೂ ವರ್ಕ್ ಮಾಡೋರು ಬೇರೆ ಇದ್ದಾರೆ.
ಹುಲ್ಲು ಹಾಕೋರು ಬೇರೆ ಇದ್ದಾರೆ, ಗೋಡೆ ಕಟ್ಟೋರು ಬೇರೆ, ಎಲ್ಲರೂ ಒಬ್ಬ ಬೇರೆ ಬೇರೆ ಕೆಲಸ.
ಓಕೆ, ಸ್ವಲ್ಪ ಹೇಳಿ ಸರ್, ಹೆಂಗೆ ಹೆಂಗೆ ಮತ್ತು ಎಲ್ಲೆಲ್ಲಿಂದ ತಂದ್ರಿ ಬ್ಯಾಂಬೂನ, ಮೆಟೀರಿಯಲ್, ರಾ ಮೆಟೀರಿಯಲ್ ಎಲ್ಲ ಹೆಂಗೆ ಹೆಂಗೆ ತಂದ್ರಿ ಅಂತ?
ಎಲ್ಲ ಇಲ್ಲೇ ಲೋಕಲಲ್ಲೇ ಸಿಕ್ತಲ್ಲ, ಎಲ್ಲ ಲೋಕಲಲ್ಲೇ ಸಿಕ್ತು ಇಲ್ಲೇ ಎಲ್ಲ.
ಹುಲ್ಲೆಲ್ಲ ಬ್ಯಾಂಬೂ ಎಲ್ಲಿ ತರಿಸಿದೆ ಸರ್?
ಹ್ಞೂ ನಮ್ಮ ಇಲ್ಲೇ ಗೌರಿಬಿದನೂರು ಆ ಕಡೆ ಸಿಗುತ್ತೆ.
ಹಾಂ ಹಾಂ. ಇದು ಹೆಂಗೆ ಸರ್, ಮರದ ಲೆಕ್ಕನ ಈಗ ಲೋಡ್ ಲೆಕ್ಕನ
ಅವರೇ ಅವ್ರು ಇಲ್ಲ, ಅದೆಲ್ಲ ಒಪ್ಸ್ಬಿಟ್ಟಿದೆ. ಒಂದು ಮರಕ್ಕೆ ಫುಲ್ ಲೆಂತ್ ಇರುತ್ತೆ, 400 ರೂಪಾಯಿ 500 ರೂಪಾಯಿ ಒಂದು ಮರ ಹಂಗೆ.
ಸರ್? ಯಾವ ಥರ ಪ್ಲ್ಯಾನ್ ಮಾಡಿ ಕಟ್ಸಿರಿ ಸರ್ ಇದನ್ನ?
ಯಾವ ಥರ ಅಂದರೆ ಎಲ್ಲರೂ ಪ್ಲ್ಯಾನ್ ಮಾಡ್ದಂಗೆ ನಾನು ಮಾಡಿದೆ. ಅದೇ ಲೋ ಬಡ್ಜೆಟಲ್ಲಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿ ಬಿದರಲ್ಲಿ ಒಂದು ಯೂಟ್ಯೂಬಲ್ಲಿ
ಸರ್ ಫಸ್ಟು ಬಿದಿರು ಹಾಕಿ ಸ್ಟ್ರಕ್ಚರ್ ರೆಡಿ ಮಾಡಿದ್ರೆ ನಮ್ಮ ಗೋಡೆ ಕಟ್ಕೊಂಡು ಆಮೇಲೆ ಬಿದಿರು ಹಾಕ್ಸಿದ್ರ?
ಇಲ್ಲ, ಫಸ್ಟು ಬಿದರಲ್ಲಿ ಎಲ್ಲ ಕಂಬ ಎಲ್ಲ ಉಣ್ಬಿಟ್ಟು ಒಂದು ಚಪ್ರ ಹಾಕಲ್ವ ಮದುವೆಗೆ, ಹಂಗೆ ಚಪ್ರ ಥರ ಹಾಕ್ಬಿಟ್ಟು ಆಮೇಲೆ ಗೋಡೆ ಕಟ್ತೀವಿ.
ಹಂಗೆ ಎಷ್ಟು ಬಿತ್ತು ಸರ್ ಆವಾಗ ಕೊರೋನಾ ಟೈಮಲ್ಲಿ?
ಹ್ಞೂ ಗೊತ್ತಿಲ್ಲ ಅಲ್ಲ, ಲೆಕ್ಕ ಹಾಕ್ಕೊಂಡಿಲ್ಲ, ಹಿಂಗೆ ಹಿಂಗೆ ಅಂತ ಲೋ ಕಾಸ್ಟಲ್ಲಿ ಕಟ್ಕೊಂಡಿದ್ದು ಒಟ್ಟಿನಲ್ಲಿ.
ಇದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಮಣ್ಣಿನೆಲ್ಲ ಸಗಣಿನೆಲ್ಲ ತಾರಿಸ್ಬಿಟ್ಟಿದ್ರೆ ಇನ್ನೂ ನ್ಯಾಚುರಲ್ ಆಗಿರೋದು.
ಲೋ ಹಂಗೆ ಇದ್ದಿದ್ದು. ಇದೆಲ್ಲ ಕೆಮ್ಮಣ್ಣಿದು, ಇಲ್ಲೆಲ್ಲ ಗೆದ್ದಲು ಸಿಕ್ಕಾಬಟ್ಟೆ.
ಗೆದ್ದಲು ಜಾಸ್ತಿ.
3 ದಿವಸಕ್ಕೆಲ್ಲ ಮನುಷ್ಯ ಮಲ್ಕೊಂಡು ಮನುಷ್ಯನೇ ಗೆದ್ದಲಿಡ್ಬಿಡ್ತಾನೆ, <laughs> ಅಷ್ಟು ಗೆದ್ದಲಿಲ್ಲಿ.
ಹಾಂ ಹಾಂ ಹಾಂ.
ಸೊ ಫಸ್ಟ್ ಹಂಗೆ ಮಾಡಿದ್ದೆ, ಆಮೇಲೆ ಇಲ್ಲ ಬೇಡ ಆಗಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಎಲ್ಲ ಟೈಲ್ಸ್.
ಅದೇ ಗೆದ್ದಲು ಎಲ್ಲಿರುತ್ತೆ ಅಂತ ಹೇಳ್ತಾರೆ, ಅಲ್ಲಿ ಭೂಮಿ ಚೆನ್ನಾಗಿದೆ ಅಂತ, ಏನು ಕೆಮಿಕಲ್ ಹಾಕಿಲ್ಲ, ಏನು ಪೆಸ್ಟಿಸೈಡ್ ಹಾಕಿಲ್ಲ, ಗೆದ್ದಲಲ್ಲಿ ಹಿಡಿತದೋ ಅಲ್ಲಿ ಚೆನ್ನಾಗಿದೆ ಅಂತ.
ಹಾಂ ಹೌದು ಹ್ಞೂ ಹ್ಞೂ ಹ್ಞೂ
ಇದೊಂದು ಸ್ಪೆಷಾಲಿಟಿ ಸರ್. ಎಲ್ಲ ಮನೇಲಿ ಒಂದು ಇಲ್ಲ ಈಸ್ಟ್ ಬಾಗ್ಲು ಇಡ್ತಾರೆ, ಇಲ್ಲ ನಾರ್ತ್ ಬಾಗ್ಲು ಇಡ್ತಾರೆ, ನೀವು ಎರಡು ಬಾಗ್ಲು ಇಟ್ಟಿದ್ದೀರಲ್ಲ ಸರ್.
ಅದೇ ವಾಸ್ತುಗೆ ಅಂತಲೇ ಮಾಡಿದ್ದೀನಿ.
ಹಾಂ ಹಾಂ.
2 ಬಾಗಿಲು ಬೇಕೇ ಬೇಕು, ಪೂರ್ವಕ್ಕೊಂದು ಉತ್ತರಕ್ಕೊಂದು ಅಂತೇಳಿ ವಾಸ್ತುಗೆ ಮನೆ ಕಟ್ಟಬೇಕು ಅಂತಲೇ ಇಲ್ಲಿ ಮನೆ ಕಟ್ಟಿದ್ದು.
ಏನು ಸ್ಪೆಷಾಲಿಟಿ ಸರ್ ಇದು is to north ಬಾಗ್ಲು?
ಎರಡು health and wealth.
East cum health, north cum wealth.
ಹೌದು, Wealth ದುಡ್ಡು. ಇಲ್ಲಿ ಹೆಣ್ಮಕ್ಳಿಗೆ ಸ್ಟ್ರಾಂಗು, ಗಂಡು ಮಕ್ಳಿಗೆ ಸ್ಟ್ರಾಂಗು, ಹಾಗೆ ಹಿರಿಯರೆಲ್ಲ ಏನು ಪಾಲಿಸ್ಕೊಂಬಂದವ್ರೆ ಅದನ್ನು ನಾನು ಪಾಲಿಸ್ಕೊಂಡು ಅದನ್ನು ಅನುಭವಿಸಿ ಸ್ವಲ್ಪ ಎಲ್ಲರಿಗೂ ತಿಳಿಸ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ವಾಸ್ತು ಬಾ.
ಇನ್ನೊಂದು ಸರ್, ಆ ಹಳೆ ಹಿರಿಕರು ಹೈಟ್ ಮಾಡಿ ಕಟ್ತಾಯಿದ್ರು, ಒಂದು 3-4 ಕಡೆ ಹೈಟ್ ಮಾಡಿ ಕಟ್ತಿದ್ರು ಮುಂಚೆ ಮನೆನ.
ಹ್ಞೂ ಹ್ಞೂ ಹೌದು ಹೌದು ಹ್ಞೂ ಹಾಂ
ನೀವು ಅದೇ ಥರ ಕಟ್ಟಿದ್ದೀರ. ಅಲ್ಲೂ ಹೈಟ್ ಇದೆ, ಇಲ್ಲಿ ಬಂದು ಇಲ್ಲೂ ಹೈಟ್ ಇದೆ.
ಎಷ್ಟು ರೂಮ್ ಇದೆ ಸರ್ ಒಳಗಡೆ?
ಒಳಗಡೆ ಎರಡೇ ರೂಮು.
2 ರೂಮು.
ಎರಡು ರೂಮು, ಇದೊಂದು ಹಾಲು ಅಷ್ಟೇ.
ಹ್ಞೂ ಹ್ಞೂ.
ಆಚೆ ಕಡೆ ಅಡುಗೆ ಮನೆ, ಈ ಕಡೆ ವಾಯುವ್ಯದಲ್ಲಿ ಇನ್ನೊಂದು ಬೆಡ್ರೂಮ್, ಚಿಕ್ಕದೊಂದು ಸ್ಟೋರ್ ರೂಮು, ಬೆಡ್ರೂಮ್ ಥರ.
ಒಂದು 20 ಜನ ಬಂದು ಆರಾಮಾಗಿ ಮಲ್ಕೋಬೋದು ಸರ್.
ಹ್ಞೂ ಹ್ಞೂ
ಹಳೆ ಕಾಲದ ಫೆಸಿಲಿಟಿ, ಚಾಪೆ ಹಾಕ್ಕೊಂಡು ಆರಾಮಾಗಿ ಮಲ್ಕೋಬೇಕು ಅಂತಂದರೆ ಅನುಭವ ಇದೆ.
ಹೌದು. ಇದು ನಮ್ಮ ತಂದೆ ತಾಯಿಗೆ ಅಂತ ಸಪ್ರೇಟಾಗಿ ಮಾಡಿದ್ದೀನಿ.
ಹ್ಞೂ ಹ್ಞೂ
ಅವ್ರಿಗೆ ಸ್ವಲ್ಪ ಬೆಚ್ಚಗಿರ್ಬೇಕಂತೇಳಿ ಸ್ವಲ್ಪ ವಿಂಡೋಸ್
ಹ್ಞೂ ಹ್ಞೂ ಹ್ಞೂ.
ಕಮ್ಮಿ ಮಾಡಿ ಅವ್ರಿಗೆ, ನಮ್ಮ ಫಾದರ್ಗೆ ಪೆರಾಲಿಸಿಸ್ ಆಯಿತು. ಸೊ ಅದಕ್ಕೆ ಅವ್ರಿಗೆ ಸ್ವಲ್ಪ ಬೆಚ್ಚಗಿರೋಕು ಅಂತ ಮಾಡಿರೋದು. ಸೊ ಮುಂಚೆನೇ ಕಟ್ಟಿದ್ದಿದ್ದು ಅವ್ರಿಗೋಸ್ಕರ ಹತ್ರ. ನೋಡಿ, ಇದು ಹಳೆ ಕಾಲದ ಅಟ್ಟ. ಹಳೆ ಕಾಲದಲ್ಲಿ ನೋಡಿದ್ಯಾ?
ಹೌದು ಸರ್, ಕಾಯಿ ತುಂಬಕ್ಕೆಲ್ಲ ಮಾಡೋ ಆಟ ಮಾಡೋರು.
ಹಾಂ, ಅಟ್ಟ ಮಾಡಿದವರು. ಸೊ ನಾನು ಕಾಯಿ ತುಂಬಿಲ್ಲ.
ನೀವೆಲ್ಲೂ ಕಬ್ಬಣ ಯೂಸ್ ಮಾಡ್ದಲ್ಲ, ಬರೀ ಬ್ಯಾಂಬೂ ಸಸ್ಟೈನಬಲ್ ಮೆಟೀರಿಯಲ್ ಯೂಸ್ ಮಾಡ್ಕೊಂಡು ಮಾಡಿದ್ದೀರಾ ಲೋ ಬಜೆಟಲ್ಲಿ.
ಹೌದು ಹೌದು ಹೌದು. ಹ್ಞೂ ಹ್ಞೂ ಹೌದು.
ಮೇಂಟೆನೆನ್ಸ್ ಎಲ್ಲ ಹೆಂಗೆ ಸರ್ ಬಾಂಬುದು?
ಅಂಬುದಿ ಪೇಂಟ್ ಹೊಡಿತಾ ಇರ್ಬೇಕು, ಇಲ್ಲೊಂದು ಹುಳ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಹುಳ ಬಂದು ಹೊಡಿತಾರೆ, ಹೋಲ್ ಮಾಡುತ್ತೆ, ಹೋಲ್ ಮಾಡ್ಕೊಳ್ತಾ ಇರುತ್ತೆ. ಅವಾಗ ಅವಾಗ ವಾಸನೆಗೆ ಪೇಂಟ್ ಹೊಡಿತಾ ಇದ್ದರೆ ಅದು ಬರೋದಿಲ್ಲ.
ಹ್ಞೂ ಹ್ಞೂ
ಇದೊಂದೇ ಪ್ರಾಬ್ಲಮ್ ಇದು ಬಿದಿರು. ಅವಳ ತಿಂದೆ ಹೋದರೆ ಎಷ್ಟು ವರ್ಷ ಬೇಕಾದ್ರೆ ಇರ್ತದೆ.
ಹ್ಞೂ ಹ್ಞೂ. ಅದಕ್ಕೇನು ಟ್ರೀಟ್ಮೆಂಟ್ ಇಲ್ವಾ ಸರ್?
ಅಲ್ಲ ಐತೆ, ಅದೇನೋ ಹೊಸ್ದಾಗಿ ಬಂದಿದೆ.
ಹಾಂ ಹಾಂ,
ಅದಕ್ಕೆಲ್ಲ ಕೆಮಿಕಲಲ್ಲಿ ಹಾಕಿ, ಆಮೇಲೆ ನೀರಲ್ಲಿ ಹಾಕಿ, ಹಳೆ ಕಾಲದಲ್ಲಿ ನೀರಲ್ಲಿ ಹಾಕಿ ಕಾಯಿ ಇದು ಸುಡ್ತಿದ್ರು, ಬೆಂಕಿ ಹಾಕಿ ಸುಟ್ಟು ಮಾಡ್ತಿದ್ರೆ ಎಷ್ಟು ವರ್ಷ ಗಟ್ಟಿ, ಅದು ಭಾರಿ ಗಟ್ಟಿ ಇರೋದು.
ಹೌದು. ಎಷ್ಟು ವರ್ಷ ಆದರೂ ಏನೂ ಆಗಲ್ಲ.
ಇವಾಗೆಲ್ಲ ಟೊಳ್ಳು ಬಿದಿರೆಲ್ಲ ಒಳ್ಳೆ ಬಿದಿರು ಬರ್ತಾಯಿಲ್ಲ, ಸ್ಟ್ರಾಂಗ್.
ಎಲ್ಲಿ ಸರ್ ಈಗ ಯಾರು ಬೆಳೆಸೋರಿಲ್ಲ, ಎಲ್ಲ ಬಿದಿರು ಮರ ಎಲ್ಲ ಕುಯ್ಯೋರೆ ಆದರೂ.
ಹೌದು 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 ಹೌದು. ಹ್ಞೂ, ಮೇಲೆ ತೋರಿಸು.
ಸರ್ ಈಗ ಇದು ಬಿದಿರಲ್ಲೇ ಎಣ್ಸಿರೋದು ಸರ್ ಚಪ್ರ ಇದು?
ಹೌದೌದು, ಬಿದಿರು ಚಾಪೆ,
ಬಿದಿರು ಚಾಪೆ ಎಣ್ಸಿ ಅದ್ರ ಮೇಲೆ ಗರಿ ಹಾಕಿ ಇದು ಹಾಕಿರೋದು ಹುಲ್ಲು.
ಅದ್ರ ಮೇಲೆ ಹುಲ್ಲು ಹಾಕಿರೋದು. ಹೇಗೆ ಕೂಲಾಗಿದೆ.
ಸಖತ್ ಕೂಲ, ಹೆಂಚಿನ ಥರ ಇದೆ ಸರ್ ಕೂಲಾಗೆ.
ಹ್ಞೂ
ಹ್ಞೂ ಹ್ಞೂ ಹ್ಞೂ. ಅವರು ಬರ್ತಿರ್ತಾರೆ ಸರ್ ಇಲ್ಲಿ?
ಹ್ಞೂ ಬಂದೋಗಿ ಎರಡು ಸರಿ ಬಂದೋಗಿ.
ಹಾಂ ಹಾಂ.
ನಮ್ಮ ಆಂಧ್ರ ಭಾಷೆ ಅವರು, ಕರ್ನಾಟಕ ಭಾಷೆ ಬೇರೆ ಇದೆ.
ನಮ್ಮ ಯಾರು ಬಂದಿದ್ದಾರೆ ಸರ್ ಇಲ್ಲಿಗೆ?
ಇಲ್ಲಿ ಶಿವಣ್ಣ ಬಂದಿದ್ದರು, ಅಲ್ಲಿ ಒಳಗಡೆ ಬಂದಿರಲಿಲ್ಲ, ಇಲ್ಲಿಗೆ ಬಂದು ಹೋದರು. ಮಲಾಶ್ರೀ ಮೇಡಮ್ ಅವರು, ಸಣ್ಣ ಎಲ್ಲ ಬರ್ತಾಯಿರ್ತಾರೆ. ನಾನು ಯಾರನ್ನೂ ಕರೆದಿಲ್ಲ, ಕರೆದ್ರೆ ಬರ್ತಾರೆ. ನಾನು ಇಲ್ಲಿ ಮೇಂಟೈನ್ ಮಾಡಬೇಕಲ್ಲ, ಕರೆದ್ರೆ ಅದು ಪ್ರಾಬ್ಲಮ್ ಅದಕ್ಕೆ. ಇಲ್ಲಿ ಕರೆಂಟ್ ಇರೋಲ್ಲ ಸರಿಯಾಗಿ.
ಇಲ್ಲೇ ಜಾಗ ತೊಗೋಬೇಕು ಅಂತ ಹೆಂಗೆ ಡಿಸೈಡ್ ಮಾಡಿರಿ ಸರ್?
ಇದು ತುಂಬ ವಿಡಿಯೋಗಳಲ್ಲಿ ಹೇಳಿದ್ದೀನಿ ನಾನು.
ಹ್ಞೂ ಹ್ಞೂ
ಎಲ್ಲ ಹಿಂಗೆ ಹೈದ್ರಾಬಾದ್ಗೆ ಹೋಗ್ತಿದ್ದೆ ಟ್ರೈನಲ್ಲಿ. ಹೋಗ್ಬೇಕಾದ್ರೆ ಇಲ್ಲಿ ಜಾಗ ನೋಡಿ, ಪ್ಲೇಸ್ ತುಂಬ ಚೆನ್ನಾಗಿದೆ, ಇಲ್ಲಿ ರಿಟೈರ್ಡ್ ಆಗಬೇಕು ಅಂತ ಒಂದು ಪ್ಲಾನಲ್ಲಿ ಮುಂಚೆನೇ ತಗೊಂಡು ಎಲ್ಲ ಗಿಡಗಳೆಲ್ಲ ಹಾಕಿಬಿಟ್ಟಿದ್ದೀನಿ, ದೊಡ್ಡವಾಗಿದ್ದಾವೆ.
ಹ್ಞೂ ಹ್ಞೂ.
ಈಗ ಬಂದು ಆರಾಮಾಗಿದ್ದೀನಿ, ಎಳ್ನೀರು ಕುಡಿತಾ ಇದ್ದೀವಿ. ಆಲ್ರೆಡಿ 5 ವರ್ಷ ಹಿಂದೆನೇ ಗಿಡ ಹಾಕಿದ್ವಿ, ಎಲ್ಲ ಬಂದಿದ್ದಾವೆ, ಈಗ ಎಳ್ನೀರು ಕುಡಿತಾ ಇದ್ದೀವಿ.
ಗಿಡ ಹಾಕಿದ್ರಿ. ಏನೇನು ಹಾಕಿದ್ದೀರಾ ಸರ್ ನಿಮ್ಮ ತೋಟದಲ್ಲಿ?
ಸೊ ಮನೆಗೆ ಏನು ಬೇಕೆಲ್ಲ ಮಾವಿನ ಗಿಡ, ತೆಂಗಿನ ಗಿಡ, ಸ್ವಲ್ಪ ಅಡಿಕೆ, ಎಲ್ಲ ಮನೆಗೆ ಬೇಕಾಗಿದ್ದೆಲ್ಲ ಹಾಕಿದ್ವಿ.
ತರಕಾರಿ ನೀವೇ ಬೆಳ್ಕೊತೀರಾ ಸರ್ ಅದೆಲ್ಲ?
ಹಾಂ, ಮನೆ ಹತ್ರ ಎಲ್ಲ ನಾವು ಮನೆಗೆ ಏನು ಬೇಕೋ ಎಲ್ಲ ಎಲ್ಲ ನಮ್ಮ ವಿಡಿಯೋಗಳಲ್ಲಿ ಹೇಳಿದ್ದೀನಿ. 10 ಗುಂಟೆಗೆ ಬರೀ ಮನೆಗೆ ಬಿಟ್ಕೊಂಡಿದ್ದೀನಿ ಅಷ್ಟೇ. 10-15 ಗುಂಟೆ, 15 ಗುಂಟೆಯಲ್ಲಿ 5 ಥರ ಬೆಳೆಗಳು ಬೆಳ್ಕೊತೀವಿ ಮನೆಗೆ. ಈಗ ಜೂನ್ ಬಂತು, ಎಲ್ಲ ರೆಡಿ ಮಾಡ್ತಾಯಿದ್ದೀವಿ ಕಳೆ ಬೀಜ ಬಿತ್ತನೆ ಮಾಡೋಕ್ಕೆ.
ಹ್ಞೂ ಹ್ಞೂ ಹ್ಞೂ.
ಕಳೆ ಬೀಜ ಬಿಡಿಸ್ಕೊಂಡಿದ್ದೀವಿ, ಎಲ್ಲ ಮಿಕ್ಕಿದೆಲ್ಲ ರೆಡಿ ಮಾಡ್ತೀವಿ, ಒಟ್ಟಿಗೆ ಹಾಕ್ಬಿಡೋದು. ಈಗ ಫಸ್ಟು ತೊಗರಿ ಹಾಕಬೇಕು. ತೊಗರಿ ಫಸ್ಟು ಬೆಳೆ, ತೊಗರಿ ಬೇಗ ಹಾಕಿದ್ರೆ ಲೇಟ್ ಬೆಳೆ ಆಗೋದು, ಅದಕ್ಕೆ ತೊಗರಿ ಫಸ್ಟು. ಆಮೇಲೆ ಕಳೆ ಬೀಜ ತೊಗರಿ ಒಟ್ಟಿಗೆ ಹಾಕ್ಬಿಡ್ತೀವಿ.
ಎಷ್ಟು ತಿಂಗ್ಳಿಗೆ ಬರುತ್ತೆ ಸರ್ ಕಡಲೆ ಬೀಜ?
ಕಳೆ ಬೀಜ ಒಂದು 3.5-4 ಮಂತ್ಸ್ ಬಂದ್ಬಿಡುತ್ತೆ, ದೀಪಾವಳಿ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ.
ಈಗ ಹಾಕಿದ್ರೆ ದೀಪಾವಳಿ ಟೈಮಿಗೆ ಕಿತ್ಕೊಂಬರ್ಬೋದು.
ಈಗ ಒಂದು ಸುಮಾರು 1 kg ಹಾಕಿದ್ರೆ ಕಡಲೆ ಬೀಜ ಎಷ್ಟು ಇಳುವರಿ ಬರ್ಬೋದು ಸರ್ ಚೆನ್ನಾಗಿರೋ ಭೂಮಿಗೆ?
ಈಗ ಕರೆಕ್ಟ್ ಭೂಮಿ ಮೇಲೆ ಡಿಪೆಂಡು, ನೀನು ಹೆಂಗೆ ಬೆಳೆಸ್ತೀವಿ ಅದ್ರ ಮೇಲೆ ಡಿಪೆಂಡು.
ನನ್ನ ಆ್ಯಾವ್ರೇಜ್ ಎಷ್ಟು ಬರ್ಬೋದು ಸರ್?
ಅವರೇ ಆ್ಯಕ್ಚುಲಿ ಒಂದು ಎಕರೆಗೆ 20-25 ಮೂಟೆ ಬರಬೇಕು.
20 ಮೂಟೆ.
25 ಮೂಟೆ, 25ರಿಂದ 30 ಮೂಟೆ, 40 ಮೂಟೆ ತೆಗಿದ್ದಾರೆ.
1 kg ಅಲ್ಲ, ಒಂದು ಬ್ಯಾಗು ಎಷ್ಟು ಮೂಟೆ ಅಲ್ಲ ಎಷ್ಟು kg ಬರುತ್ತೆ ಸರ್?
ಒಂದು kg ಅದು 40 kg ಬರುತ್ತೆ ಒಂದು ಬ್ಯಾಗೆ ಕಳೆ.
ಒಂದು ಇದು ಸಿಪ್ಪೆ ಸಮೇತ.
80 kgಗೆ 2 ಬ್ಯಾಗ್ ಬರುತ್ತೆ. ಸಿಪ್ಪೆ ಸಮೇತ 2.5-3 ಮೂಟೆ ಹಾಕಿದ್ರೆ ಒಂದು ಕ್ವಿಂಟಲ್ ಆಗುತ್ತೆ.
ಹ್ಞೂ. ಒಂದು ಎಕರೆಗೆ ಎಷ್ಟು kg ಬಿತ್ತನೆ ಬೀಜ ಬೇಕು ಸರ್?
ಒಂದು ಎಕರೆಗೆ ಒಂದು 25ರಿಂದ 50 kg ಬೇಕು.
ಒಂದು ಬ್ಯಾಗ್ ಹಾಕಿದ್ರೆ ಒಂದು 20, ಒಂದು 10 ಇಷ್ಟು
ಹಾಂ, ಹೌದು ಆಗುತ್ತೆ.
ಒಂದು 10 ಬ್ಯಾಗ್ ಬರುತ್ತೆ ಒಂದು ಬ್ಯಾಗ್ ಹಾಕಿದ್ರೆ.
ಒಂದು ಬ್ಯಾಗ್ ಹಾಕಿದ್ರೆ 10 ಬ್ಯಾಗ್ ಬರುತ್ತೆ. ಒಂದು ಬೀಜ ಹಾಕಿದ್ರೆ 10 ಬೀಜ ಬರುತ್ತೆ ಲೆಕ್ಕ ಹಂಗೆ.
ಹ್ಞೂ ಹ್ಞೂ ಹ್ಞೂ.
ಹೇಳಿ ಇನ್ನೇನು ಸಮಾಚಾರ?
ಬೇರೆ ನಾನು ತೋರಿಸ್ಕೊಡಿ ಸರ್ ಸ್ಪೆಷಾಲಿಟಿ ನಿಮ್ಮ ಫಾರ್ಮಲ್ಲಿ.
ಫಾರ್ಮಲ್ಲಿ ಸ್ಪೆಷಲ್ ಏನಿಲ್ಲ, ಇಷ್ಟೇ. ಈ ಮನೆಯದೇ ಸ್ಪೆಷಲ್ಲು, ಗುಡಿಸ್ಲು ಮನೆ ಸ್ಪೆಷಲ್ಲು, ಇದು ಕಟ್ಟಿರೋದೇ ಸ್ಪೆಷಲ್ಲು. ಹಾಂ, ಎಲ್ಲರೂ ತಣ್ಣಗಿರುತ್ತೆ, ನೆಮ್ಮದಿಯಾಗಿರುತ್ತೆ. ಬೇಕು ಅಂದರೆ ಫಾರ್ಮ್ ಹೌಸ್ ಮಾಡಿಕೊಂಡು ಲೋ ಬಡ್ಜೆಟಲ್ಲಿ ಈ ಥರದ್ದು ಮಾಡ್ಕೊಳ್ಳಿ.
ಈಗ ಫಾರ್ಮ್ ಮಾಡ್ಕೊಂಡು ಫಾರ್ಮಲ್ಲೂ ಮೋಲ್ಡ್ ಮನೆ ಹಾಕ್ಬಿಟ್ರೆ ಅದೇ ಬೆಂಗಳೂರು ಕಾವು, ಅದೇ ಬೆಂಗಳೂರು ಇದು.
ಹೌದು ಹೌದು, ಅದೇ ಅದಕ್ಕೆ ವೆರೈಟಿಯಾಗಿ ಅಲ್ಲಿ ಬೆಂಗಳೂರಲ್ಲಿ ಮೋಲ್ಡಲ್ಲಿ ಇರ್ತೀವಿ, ಇಲ್ಲಿ ತಣ್ಣಗೆ ಕೂಲಾಗಿರ್ತೀವಿ. ನೋಡಿ, ಒಂದು ಫ್ಯಾನ್ ಹಾಕಿಲ್ಲ ನಾನು, ಇಲ್ಲೂ ಒಂದು ಫ್ಯಾನ್ ಇಲ್ಲ.
ಅಂದರೆ ಒಂದು ಫ್ಯಾನ್ ಇಲ್ಲ ಏನು, ಅದೇ ಒಂದು ವಾಲ್ ಫ್ಯಾನು ಇಲ್ಲ ಏನೂ ಇಲ್ಲ.
ಹಾಂ, ನಮ್ಮ ಲೈಟು ಅಷ್ಟೇ 3 ಅವರ್ 4 ಅವರ್ ಇರುತ್ತೆ. ಮಿಕ್ಕಿದ್ರೆ ನಾವು ಲಾಂತರ್ ಇಟ್ಕೊಂಡಿದ್ದೀನಿ, ಹಳೆ ಕಾಲದ ಲಾಂತರು. ನೆಮ್ಮದಿಯಾಗಿ ಚೆನ್ನಾಗಿರುತ್ತೆ ಒಂಥರ. ಒಂಥರ ಈಗ ಯಾವಾಗಲೂ ಸುಖನೇ.
ಹಳೆಯ ದೇಸಿ ಲೈಫ್.
ನೋಡಿ, ನೀನು ಬಂದು ನೆನ್ನೆಯಿಂದ ಕರೆಂಟು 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 ಅಂತ ಇದೆಯಾ. ನಮಗೆ ಕರೆಂಟು ಬೇಡ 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 ಅಂತೀವಿ ನಾವು, ನ್ಯಾಚುರಲಾಗಿರೋಣ ಅಂತ. ಏನೋ
ಅದೇ ಸರಿ, ಟೆಕ್ನಾಲಜಿಲಿ ಇಟ್ಕೊಂಡು ವೀಡಿಯೋ ಅದು ಇದು ಮಾಡಿಕೊಂಡು ಗ್ಯಾಜೆಟ್ಸ್ಗೆ
ಫ್ಯಾನ್ ಹಾಕ್ಕೊಂಡ್ರೆ ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ನೋಸ್ ಕಟ್ಕೊಳ್ಳುತ್ತೆ.
ಫ್ಯಾನ್ ಬೇಡ ಸರ್, ಗ್ಯಾಜೆಟ್ಸ್ಗೆ ಚಾರ್ಜಿಂಗ್ ಆದರೂ ಒಂಚೂರು ಬೇಕಲ್ಲ ಅಂತ.
ಹ್ಞೂ ಹೌದು, ಅದು ಬೇಕು.
ಈಗ ಟೆಕ್ನಾಲಜಿ ಅಳವಡಿಸ್ಕೊಂಬಿಟ್ಟಿದ್ದೀವಿ, ಫೋನೆಲ್ಲ ಬೇಕೇ ಬೇಕು.
ಹ್ಞೂ
ಅದಕ್ಕೋಸ್ಕರ ನಾವು ಚಾರ್ಜ್ ಹಾಕ್ಕೊಳಕ್ಕಾದ್ರೂ ಈಗ ಏನಾಗುತ್ತೆ, ನಮ್ಮ ಏನಿಲ್ದಿರೋಪ್ರಲ್ಲ, ಫಸ್ಟು ಫೋನಲ್ಲಿ ಕರೆನ್ಸಿ ಇರಬೇಕು ಮತ್ತು ಫೋನಲ್ಲಿ ಚಾರ್ಜ್ ಇರಬೇಕು.
ಹೌದು ಹೌದು ಹೌದು.
ಅದೊಂದು ಅಭ್ಯಾಸ ಆಗ್ಬಿಟ್ಟಿದೆ.
ಹ್ಞೂ
ಇದೊಂದು ಸ್ಟೋರ್ ರೂಮ್ ಮಾಡ್ಕೊಂಡಿದ್ದೀರಾ ಸರ್?
ಹಾಂ, ಸ್ಟೋರ್ ರೂಮ್ ಥರ ಗೋಡನ್ ಇದು.
ಅದೇ ನೀವು ಬೆಳೆದ್ರಲ್ಲ ಇಲ್ಲೇ ಇಟ್ಕೊಳ್ಳೋಕ್ಕೆ.
ಹೌದು,
ಯಾರು ಲೇಬರ್ನ ಇಟ್ಕೊಂಡಿಲ್ವಾ ಸರ್ ನೀವು?
ಹಾಂ, ಲೇಬರ್ ಇದ್ದರು, ಒಂದು ಫ್ಯಾಮ್ಲಿ ಇದ್ದಾರೆ, ಊರಿಗೆ ಹೋಗಿದ್ದಾನೆ, ಬರ್ತಾನೆ ಅಮ್ಮ.
ಲೇಬರ್ನ ಇಟ್ಕೊಂಡಿಲ್ವ ಯಾರನ್ನು? ಹಾಂ. ಹ್ಞೂ ಹ್ಞೂ ಹ್ಞೂ. ಮೆಣಸಿನ್ಕಾಯಿ ಕೂಡ ನೀವೇ ಬೆಳೆದಿರ ಸರ್ ಇವೆಲ್ಲ?
ಹ್ಞೂ, ಎಲ್ಲ ನಾವು ಬೆಳ್ಕೊಂಡ್ರಲ್ಲ, ನಮ್ಮದೇ ಓನ್ ಅದು ರನ್ನಿಂಗ್.
ಹ್ಞೂ ಹ್ಞೂ.
ಬಟ್ಟೆ ಹೋಗಿದ್ದಾಗ
ಅಡುಗೆ ಮನೆ ತೋರಿಸ್ತೀರಾ ಸರ್ ನಿಮ್ಮದು?
ಅಡುಗೆ ಮನೆನಾ? ಅಡುಗೆ ಮನೆ ಬ್ಯುಸಿ ಇದೆ ಇವಾಗ, ಬಾ ತೋರಿಸ್.
ಇರಲಿ, ತೋರಿಸಿ ಸರ್ ನ್ಯಾಚುರಲ್.
ಅಡುಗೆ ಮನೆಯೂ ಸೊಪ್ಪು ಸಾರು ನಡೀತಾ ಇದೆ, ಸೊಪ್ಪು ಸಾರು ಮಾಡ್ತಾಯಿದ್ದಾರೆ. ಇಲ್ಲೆಲ್ಲ ಲೋಕಲಲ್ಲಿ ಸಿಕ್ಕಿರೋ ಸೊಪ್ಪು ಬೈತಾ ಇದೆ.
ಇಲ್ಲಿ ಸೌದೆ ಒಲೆ ಹಾಕ್ಸಿದ್ದೀರಾ ಸರ್? ಇದಕ್ಕೂ ಸೌದೆ ಒಲೆ ಹಾಕ್ಸಿದ್ದೀರಾ?
ಹಾಂ, ಎಲ್ಲ ಐತೆ, ಅವೆಲ್ಲ ಐತೆ. ಈಗ ಎಮರ್ಜೆನ್ಸಿಗೆ ಅಲ್ಲಿ ಮಾಡ್ಕೊತೀವಿ.
ಹ್ಞೂ ಹ್ಞೂ.
ಯಾರನ್ನ ಜನ ಜಾಸ್ತಿ ಇಲ್ಲ ಬೇರೆ ಏನಾದರೂ ನಾನ್ ವೆಜ್ ಗಿನ್ವೆಜ್ ಮಾಡ್ಬೇಕಾದ್ರೆ ಆ ಕಡೆ ಮಾಡ್ಕೊತೀವಿ. ಇಷ್ಟೇ ಸ್ಮಾಲ್ ಕಿಚನ್ ನೋಡಿ.
ಸರ್ ಕರೆಂಟ್ ಇಲ್ಲ ಅಂತೆಲ್ಲ ಮಿಕ್ಸಿ ಹೆಂಗೆ ರುಬ್ಕೋತೀರಾ ಸರ್ ಖಾರ ಎಲ್ಲ?
ದೇವ್ರ ಮನೆ ಚಿಕ್ಕದಾಗಿ ಸಿಂಪಲ್ಲಾಗಿ ಈ ಥರ ಸಿಂಪಲ್ಲಾಗಿ ಇಟ್ಕೊಂಡಿದ್ದೀವಿ ಅಷ್ಟೇ. ಇಷ್ಟೇ ಸಾಕು ದೇವ್ರ ಮನೆ, ಜಾಸ್ತಿ ಇರಬಾರ್ದು.
ಹ್ಞೂ ಹ್ಞೂ. ಸರ್ ಮಿಕ್ಸಿನೇ ಕಾಣಲಿಲ್ಲ, ಹೆಂಗೆ ರುಬ್ಕೋತೀರಾ ಸರ್ ಖಾರ ಎಲ್ಲ?
ಇಲ್ಲೇ ಇಲ್ಲೇ ಇದೆ ನೋಡಿ, ಎಲ್ಲ ಹಾಕವ್ರೆ, ಅದು ರುಬ್ಬಕ್ಕೆ ಹಾಕವ್ರೆ ಆಲ್ರೆಡಿ.
ಓಕೆ, ನ್ಯಾಚುರಲಾಗೆ ಹಳೆ ಕಾಲದ್ದು ರುಬ್ಕೊಂಡು ಮತ್ತು ಒನಕೆ, ಈ ಒನಕೆಗಳೇ ಇಟ್ಟಿರಲ್ಲ ಸರ್ ಯಾರ ಮನೇಲಿ?
ಹ್ಞೂ, ಹೌದು ಹೌದು, ಹ್ಞೂ, ಹೌದು ಹೌದು, ಹ್ಞೂ, ಇದು ಕತೆ ನಮ್ಮದು. ಹಾಂ,
ಸಸ್ಟೈನಬಲ್ ಲಿವಿಂಗ್ ಮಾಡ್ತಾಯಿದ್ದೀರಾ,
ಹೌದು ಹೌದು,
ಚೆನ್ನಾಗಿದೆ ಸರ್ ಒಂಥರ. ಈ ಇವರು ರವಿಚಂದ್ರನ್ ಫಿಲಮಲ್ಲಿ ನೋಡ್ಬೋದು, ರಾಮಾಚಾರಿ ಫಿಲಮಲ್ಲಿ ಈ ಥರ ಮನೆ, ಈ ಥರ ಪ್ಯಾಟ್ರನಲ್ಲಿ ಬಿದರಲ್ಲಿ ಅವ್ರ ಫಿಲಮಲ್ಲಿ ನೋಡ್ಬೋದು.
ಹ್ಞೂ, ಹೌದು ಹೌದು, ಹ್ಞೂ, ಹೌದು. ಓಕೆ.
ಯಾರು ಶೂಟಿಂಗ್ ಏನು ಕೇಳಿಲ್ವಾ ಸರ್?
ಇಲ್ಲ, ಯಾರು ಕೇಳಿಲ್ಲ, ನಾನು ಕೊಟ್ಟಿಲ್ಲ.
ಹಾಂ,
ಯಾರನ್ನ ಕೇಳಿದ್ರೆ ನೋಡೋಣ, ಅವಾಗ ಯೋಚನೆ ಮಾಡೋಣ. ಹಾಂ,
ಹಾಗೆ.
ಏನೋ ಯಾರನ್ನ ಕೇಳಿದಾಗ ನೋಡೋಣ.
ಹ್ಞೂ, ಸರಿ sir,
okay.
thank you sir.